ನಮ್ಮ ಗಂಡ್ಮಕ್ಳ ಜೀವನನ ಇಟ್ಟೆ. Okay, start.
Hello hello check hello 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 ಹಾಕೊಂಡು ಲಂಗಾದವನಿ ಹಾದು ಹೊಂಟರ ನಿಮ್ಮೂರ ಓಣಿ ಸಿಟಿ ಹೊಳ ನಾನು ಹಾಕೊಂಡು ಲಂಗಾದವನಿ ಹಾದು ಹೊಂಟರ ನಿಮ್ಮೂರ ಓಣಿ ಸಿಟಿ ಹೊಳ ನಾನು ಹುಷಾರಣ ಬಲು ಖತರ್ನಾಕ್ ಇದೀನಿ ಕಣಣ್ಣ. ಹುಡುಗ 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 ನೀ ಅದೇ ಅದೇ ಪುಲ್ಲ ತಿಂಡಿ. ಅರೆ ಬಿಟ್ಟಿ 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 ನೀನು ಮಸ್ತದಳೆ ಬರುವಂಗ ನಿನ್ನ ಜೋಡಿ. ಸುನೈಸ ಕೊಡು ಕಿಸ್ಸ ನೀ ಮಾಡ್ಕೋ ಬ್ಯಾಡ ಮೆಸ್ಸ. ಈ ಪೀಸ ನಿಮಗ ಪಿಕ್ಸ ಮಾಡಿ ಹೇಳತನು ಪ್ರಾಮಿಸ. ಹಾಟನ್ನು ಅಡ್ಡಾದಲ್ಲಿ ಲವ್ ಅನ್ನು ಲಾಂಗ್ ಹಿಡಿದು ನನ್ನ ಅಟ್ಯಾಕ್ ಮಾಡು ಶಿವ ಶಿವ. ನಿನ್ನ ಈ ಸಿಹಿ ಜನು ಅರೆ ನಿಂದೆ ಅಲ್ಲವನು. ಅರೆ ನೀನು ನಾನು ಜೋಡಿ ಹೇ ಅಲ್ಲವನು.
Hello check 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 hello hello hello
ಇವರು ಮಸ್ತ, ನೀವು ಮಸ್ತ, ನಮ್ಮ ಹುಡುಗರು ನೀವು ಮಸ್ತ. ನೀ ಪ್ರೀತ್ಸ ನನ್ನ ಪ್ರೀತ್ಸ, ನನಗಿಂತ ಹೆಚ್ಚು ಪ್ರೀತ್ಸ ಹುಡುಗ. ಹಾಕೊಂಡು ಲಂಗಾದವನಿ ಹಾದು ಹೊಂಟರ ನಿಮ್ಮೂರ ಓಣಿ ಸಿಟಿ ಸಿಟಿ ಹೊಡೆದ ಕರಿದಿರಿ ಗಿಣಿ ಗಿಣಿ. ಹಾಟನ್ನು ಅಡ್ಡಾದಲ್ಲಿ ಲವ್ವನ್ನು ಲಾಂಗ್ ಹಿಡಿದು ನನ್ನ ಅಟ್ಯಾಕ್ ಮಾಡು ಶಿವ ಶಿವ.
ನಾನು ಗಿಟಗಿಣಿ ಗಿಣಿ ಗಿಣಿ ನಾ ಗಿಣಿ ಗಿಣಿ ಗಿಟ ಗಿಣಿ ಗಿಣಿ ನಿಮ್ಮ ಗಿಣಿ ಗಿಣಿ.
Okay, thank you. ಬರ್ಲಿ ಒಂದ್ಸರ ಜೋರಾದ ಚಪ್ಪಾಳೆಗಳು.
ಇಷ್ಟ ಆಗೈತಿಲ್ರಿ ಸಾಂಗ್? ಮತ್ ಹಂಗ್ಯಾಕ್ ಸಪ್ಪ ಕೂತಿರಲ್ಲ ಹುಡುಗರು?
ನಮ್ಮ ಹುಡುಗರದು ರೂಟ ಬೇರೆ ಇರುತ್ತ. ಸೊ ಅಲ್ಲಿ ಅಲ್ಲಿ ಸುಮ್ ಕೂತಾರ, ಅಲ್ಲಿ ನೋಡ ಓವರ್ ಒಟ್ಟ ಇವತ್ತ ಒಂದ್ ದಿವ್ಸ ರೊಟ್ಟಿ ಕೊಡೋ ಅವಕಾಶ ಕೊಡೋ ಯಪ್ಪ. ದಿನ ರೊಟ್ಟಿ ತಟ್ಟಿ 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 ಸಾಕಾಗೈತಿ. ಇವತ್ತೆಲ್ಲ ತಟ್ಟ ಬಂದು ಬಂದು ಕುಂತಾರ.
ಬರೇ ರೊಟ್ಟಿ ತಟ್ಟಿ ತಟ್ಟಿ ಕೈ ಮೆತ್ತಗಾಗಿರ್ತಾವ ಪಾಪ. ಅವ್ರ ಕಡೆ ಚಪ್ಪಾಳೆ ತಟ್ಟಸಂದ್ರ ಹೆಂಗ್ ತಟ್ಟಸ್ಬೇಕು?
ಓಕೆ, ತಟ್ಸ್ ನೋಡೋಣ.
ನಮ್ ಹೆಣ್ಮಕ್ಳು ಜೋರ ಒಂದ್ಸಲ ಚಪ್ಪಾಳೆ ತಟ್ರಿ.
ಅಯ್ಯೋ, ಸಮಾಧಾನ ಸಮಾಧಾನ ಸಮಾಧಾನ.
ಯಾಕ ಅಲ್ಲ, ನೀವ್ ಎಲ್ರು ಚಪ್ಪಾಳೆ ತಟ್ಟಕ್ಕೆ ಯಾಕೆ ಇಷ್ಟ್ ಜಿಪುನ್ತನ ಮಾಡತ್ತೀರ ನನಗಂತೂ ಅರ್ಥ ಆಗವಲ್ದ. ತಿಂದು ಬಂದಿರೋ ಏನು ಏನ್ ಮಾಡಿ ಬಂದಿರೋ ಗೊತ್ತಾಗಲ್ದ.
ಹಾ, ಈಗ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಚಲನಚಿತ್ರ ತಾರೆ ನಟರು ಆಗಿರ್ತಕ್ಕಂಥ ಅಚ್ಚುಮೆಚ್ಚಿನ ಮೈನಾ ಚಿತ್ರದ ಹೀರೋ ಚೇತನ್ ಸರ್ ಅವ್ರಿಗೆ ಬರ್ಲಿ ಜೋರಾದ ಚಪ್ಪಾಳೆ.
ಚಪ್ಪಾಳೆ ತಟ್ಟೋದ್ರಿಂದ
Super sir, super. ಎಷ್ಟೋ ಮಂದಿ ಹುಡುಗಿಯರ ಕ್ರಶ್ ಕೂಡ ನಮ್ಮ ಚೇತನ್ ಸರ್ ಅವರು. ಸೊ ಬಹಳ ಪ್ರೀತಿ ಅವ್ರ ಸಿನಿಮಾಗಳನ್ನು ನೋಡಿಕೊಂಡು ಬೆಳೆದಿರ್ತಕ್ಕಂಥವ್ರು. ನಾವು ಕೂಡ ಬಹಳ ವಿಶೇಷವಾದಂತ ಸಿನಿಮಾ ನಟರು ಅವರು ಈಗ ಬಂದಿದ್ದಾರೆ. ಅವರನ್ನ ಬಹಳ ಪ್ರೀತಿಯಿಂದ ಸೊ welcome ಮಾಡ್ಕೊಳ್ತಾ ಇದ್ದೇನೆ, ಸೊ ಭಕ್ತಿಯಿಂದ ಅಂತ ಹೇಳ್ತಾ ನಂತರದಲ್ಲಿ ಅವರು ಮನರಂಜನೆ ಚೂರು ನಮ್ಮ ಕಲಾವಿದರ ಜೊತೆಗೂ ಕೂಡ ಬರ್ಲಿಕ್ಕೆ ನಾನು ಕೂಡ ವಿನಂತಿ ಮಾಡ್ಕೊಳ್ತೀನಿ ಆಮೇಲೆ. ಸೊ ಈಗ ವೇದಿಕೆ
ವಿಶೇಷ ಕಲಾವಿದರು ಗಣ್ಯಾತಿ ಗಣ್ಯರು ಆಗೋದ್ರಿಂದ ಅವರ ರಕ್ಷಣೆ ಮತ್ತು ಪ್ರೋಟೋಕಾಲ್ ಅತಿ ಮುಖ್ಯ. ಆ ನಿಟ್ಟಿನಲ್ಲಿ ಬೌನ್ಸರ್ ಸಹಕರಿಸ್ತಾ ಇದ್ದಾರೆ, ಅವರಿಗೆ ನಾವು ಸಹಕಾರ ಕೊಡಬೇಕು.
ಸೆಕೆಂಡ್ ಸರ್, ನಿರೂಪಕರು ಒಂದೇ ಸೆಕೆಂಡ್ ಸರ್. ನೀವೆಲ್ಲ ಈಗ ನೋಡ್ತಾ ಇದ್ದೀರಲ್ಲ, ಬಹುತೇಕವಾಗಿ ನಾವೆಲ್ಲ ಸಂಭ್ರಮ ಪಡ್ತಕ್ಕಂಥದ್ದು ಆ, ಚೇತನ್ ಸರ್ ಅವರು ಇವತ್ತು ನಮ್ಮ ಜೊತೆಗಿದ್ದಿದ್ದ ನಮ್ಮ ಸೌಭಾಗ್ಯ ಅಂತ ಅನ್ಕೊಳ್ತೀನಿ ನಾನು. ಯಾಕಂದ್ರ ಇವತ್ತು ಎಷ್ಟೋ ಜನರ ಕ್ರಶ್ ಕೂಡ ಆಗಿದ್ರಿ ನೀವು ಸರ್. ನಿಜವಾಗ್ಲೂ ಹೇಳ್ತೀನಿ, ಇಲ್ಲೇ ಪಕ್ಕದಾಗ ನಿಮ್ಮ ದೊಡ್ಡ ಅಭಿಮಾನಿ ಅವಳು. ಸೊ ಸಂಜನಾ ಅಂತ Zee Kannada dance Karnataka dance ಒಳಗೆ ಅದ್ಭುತವಾದಂತ ಆ, ಪ್ರತಿಭೆ ಸರ್ ಅವರು. ಜೊತೆಗೆ ನಾನು ಕೂಡ ನಿಮ್ಮ ದೊಡ್ಡ ಫ್ಯಾನ್ ಸರ್. ವೈಯಕ್ತಿಕವಾಗಿ ನಿಮ್ಗೆ ಹೇಳೋದಂದ್ರೆ ನಾನು ಆಕ್ಚುಲಿ ಇವರ ಸಿನಿಮಾಗಳನ್ನು ಬಹುತೇಕವಾಗಿ ನೋಡಿದ್ದೀನಿ. ಬಹಳ ಹೃದಯ ಮುಟ್ಟುವಂತ ಒಂದು ಸಿನಿಮಾ ಅಂದ್ರೆ ಅದು ಮೈನಾ ಸಿನಿಮಾ. ಸೊ ಬಹಳ ಹೃದಯ ಮುಟ್ಟುವಂತ ಸಿನಿಮಾ. ಆ ಸಿನಿಮಾ ನೋಡೋದಕ್ಕೆ ಸ್ಪೆಷಲಿ ನನ್ನ ಹುಡುಗಿ ನನಗೆ ಸಜೆಷನ್ ಮಾಡಿದಂತದ್ದು ಒಂದು ಸಿನಿಮಾ. ಆ ಸಿನಿಮಾ ನೋಡಿದ ಬಳಿಕ ನನ್ನ ಹುಡುಗಿ ನನ್ನ ಜೊತೆ ಜಗಳ ಮಾಡಿದಾಗ ಆ ಪ್ರೀತಿ ಆ ಸಿನಿಮಾ ನೋಡಿದ ಬಳಿಕ ದುಪ್ಪಟ್ಟಾಗಿ ನಿಜವಾಗ್ಲೂ ಕೂಡ ಅದು ಇವತ್ತಿನವರೆಗೂ ಅಚ್ಚಳಿಯದೆ ಆಗಿ ಹೃದಯದೊಳಗೆ ಉಳಿದೈತೆ ಅಂದ್ರ ಅದು ನಿಮ್ಮ ಸಿನಿಮಾ ಸರ್. ನಿಜವಾಗ್ಲೂ ಹೇಳಕ್ ಇಷ್ಟಪಡ್ತೀನಿ. So beautiful cinema sir. Thank you, thank you so much ಅಂತ ಹೇಳ್ತೀನಿ. ನಮ್ಮೆಲ್ಲ ಕಲಾವಿದರ ಜೊತೆಗೆ ಒಂದು ಫೋಟೋ ಸರ್. ಬನ್ನಿ, ನಿಂತ್ಕೊಳ್ಳಿ.
ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ರೆಡಿ, ಫೋಟೋಸ್ ತಗೊಳ್ಳಿ, ಫೋಟೋ.
ಇಲ್ಲಿ ಕಲಾವಿದರು ಬರ್ತಾ ಇದ್ದಾರೆ, ಅವರ ರಕ್ಷಣೆ ಬಹಳ ಮುಖ್ಯ. ಅದಕ್ಕೆ ಬೌನ್ಸರ್ ಇದ್ದಾರೆ, ಅವ್ರ ಸಹಕಾರ ಕೊಡಬೇಕು ನಾವು. ಇದು ನಮ್ಮ ಕಾರ್ಯಕ್ರಮ, ಕೌಟುಂಬಿಕ ಕಾರ್ಯಕ್ರಮ.
ನಾವೆಲ್ಲ ಕಲಾವಿದರು ಕಲಾವಿದರು ಬಹಳ ಪ್ರೀತಿಯಿಂದ ನೋಡ್ತಾರೆ ಚೇತನ್ ಸರ್ ಅವರು ಕೂಡ. Thank you sir, thank you, thank you sir. ಆಮೇಲೆ ನಂದು ರಿಕ್ವೆಸ್ಟ್ ಸರ್, ದಯವಿಟ್ಟು ಟೈಮ್ ಸಿಕ್ಕರೆ ನಿಮ್ ಜೊತೆಗೆ ನಮ್ಮ ಸಂಜನಾ ಅವ್ರ ಒಂದು ಸ್ಟೆಪ್ ಹಾಕಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಸಮಯ ಸಿಕ್ಕರೆ ಪ್ಲೀಸ್, ದಯವಿಟ್ಟು. ಓಕೆ, thank you, ಧನ್ಯವಾದಗಳು. Okay, ready.
ದಯವಿಟ್ಟು.
ನಾಚ ಬ್ಯಾಡ ಗಟ್ಟಿ ಕುಂಡ ಸೊಟ್ಟ ಇಟ್ಕೊಂಡ ಹಿಂಡಾದಾಗ ತೋರಿಸ್ತೀನಿ ನಿಂಗ ಹಿಂಗ್ಲೆಂಡ.
ಎಕೋ ಕಟ್ ಮಾಡು. ಹೌದಾ? ಹೌದ್, ಶಬಾಷ್. ಹಾ,
ಮುಟ್ಟಿದೀನಿ ಮಾತಾಡೋಣಿ ದೂರ ನಿಂತ್ಕೊಂಡ, ಕನಸಿನ್ಯಾಗ ನಿಲ್ಲಬೇಡ ಸ್ಟೈಲ್ ಮಾಡ್ಕೊಂಡ, ಗಾಡಿ ತಕ್ಕ ಬಾಡಿ ಇಲ್ಲ ಹೋಗ ಮುಚ್ಕೊಂಡ,
ಅದೇಂಗ್ ಸಾಧ್ಯ ಐತಿ? ಹಾ,
ರೂಪ ಮೆತ್ಕೊಂಡ ದೀಪ ಹಚ್ಕೊಂಡ
ನಿನ್ನ ಮಾರಿ ತಗೊಂಡ ಏನು ಮಾಡ್ಲಿ ಕಳ್ಕೊಂಡ,
ಬಹು ಸಾಕ್ತೀನಿ ಎದೆಯಾಗ ಇಟ್ಕೊಂಡ.
ತಿರುಗಾಡ್ರ ತಾನೇ ಹಾಕೊಂಡ.
ಓಕೆ, ಅದ್ಭುತವಾಗಿರುವಂತಹ ಹಾಡನ್ನು ಹಾಡಿ ಎಲ್ಲರ ಮನಸ್ಸನ್ನು ಗೆದ್ದಿರುವಂತಹ ಮುತ್ತು ಹಳಿಯಾಳ್ ಅವರಿಗೆ ಬರಲಿ ಜೋರಾದ ಚಪ್ಪಾಳೆ. ಸೊ ಮುತ್ತು ಹಳಿಯಾಳ್ ಅವರನ್ನ ಬಹಳ ಅದ್ಭುತವಾಗಿರುವಂತಹ ಭವ್ಯವಾಗಿರುವಂತಹ ವೇದಿಕೆಗೆ ಸೊ ಈಗ ಬರಮಾಡಿಕೊಳ್ತಾ ಇದ್ದೇನೆ ಅವರನ್ನ ಪ್ರೀತಿಯಿಂದ. ಹಾ ಹಾ ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ಸೊ ಬಹಳ ಪ್ರೀತಿಯಿಂದ ಅವರನ್ನು ಕೂಡ ಮುತ್ತು ಹಳಿಯಾಳ್ ಅವ್ರನ್ನ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ ಬಹಳ ಪ್ರೀತಿಯಿಂದ ಅಂತ ಹೇಳ್ತಾ ಕಾಲು ಜೂಮ್ ಇರ್ಲಿ. ಓಕೆ, thank you, ಧನ್ಯವಾದಗಳನ್ನ ಹೇಳ್ತಾ ಈಗ ಮುತ್ತು ಹಳಿಯಾಳವರ ಹಾಡ ತಗೊಂಡು ಬಿಡೋಣ. Okay, ready. So ಜಾನಪದ ಪ್ರೇಮಿಗಳಿಗಾಗಿ ಇದಾಗಣ ಮತ್ತೆ ಬರ್ತಾರೆ ನಾ ಡ್ರೈವರ ಮಾಳು ನಿಪ್ಪನಾಳ್ ಅವರ, ಆಮೇಲೆ ನಡುವೂರಾಗ ಪರಸು ಕೋಲೂರವರು ಕೂಡ ಬರ್ತಾರೆ ಜೋಡಿಯಾಗಿ ಅಂತ ಹೇಳ್ತಾ ವೇಟ್ ಅಂಡ್ ಸಿ. ಇದು ನಿರಂತರವಾಗಿ ಸಾಯಂಕಾಲ ನಾಲ್ಕೂವರೆ ಐದರ ತನಕ ನಡೀತೈತೆ ಕಾರ್ಯಕ್ರಮ, ಎಲ್ಲಾ ಕಲಾವಿದರು ಕೂಡ ಬರ್ತಾರ. ಸೊ ವೇಟ್ ಅಂಡ್ ಸಿ ಅಂತ ಹೇಳ್ತಾ ಹಾಗೆ ಬಿರುಗಾಳಿ ಹಾಗೆ ಮೈನಾ ಚಿತ್ರದೊಳಗೆ ಅದ್ಭುತವಾಗಿ ನಟನೆ ಮಾಡುವುದರ ಮೂಲಕ ಎಲ್ಲರ ಮನಸ್ಸನ್ನು ಗೆದ್ದಿರುವಂತಹ ಚಲನಚಿತ್ರ ನಟರಾಗಿರ್ತಕ್ಕಂತಹ ಚೇತನ್ ಸರ್ ಅವರು ಕೂಡ ಆಗಮಿಸ್ತಾರೆ. ಸೊ ಕೆಲವೇ ನಿಮಿಷಗಳಲ್ಲಿ. Okay, thank you. ಸಮಾಜ ಸೇವಕರಾಗಿರ್ತಕ್ಕಂತಹ, ಬಡವರ ಬಂಧುಗಳಾಗಿರ್ತಕ್ಕಂತಹ, ಜನನಾಯಕರಾಗಿರ್ತಕ್ಕಂಥ
ರಾಜಕಾರಣಿಗಳು, ಮಾಜಿ ಸಚಿವರಾದಂತಹ.
ಕಾವ್ಯ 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 ಅಮೃತ ಉಣಿಸು ಮನವಣಿದೆಗೆ, ಪ್ರೀತಿಯ ಉಣಿಸು ತನವಣಿದೆಗೆ, ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ಶಾಂತ ವಿಶಾಂತ ಮನದ ವಿರಾಗ ವಿಯೋಗ ತಣಿಸು ತಣಿಸು ಕಾವ್ಯ ಕಾವ್ಯ ಅಮೃತ ಉಣಿಸು ಮನವಣಿದೆಗೆ.
ಪ್ರೀತಿಯ ಉಣಿಸು ತಣವನೆದೆಗೆ. ಹರಿಯಲಿ ನಿನ್ನ ಗೋಕುಲ ನಮ್ಮದಾಗಿಸು, ಶಿವನನು ಸರಿಸು ಆ ಕೈಲಾಸವ ಕಣ್ಣ ತುಂಬಿಸು. ಸೌಂದರ್ಯವೆಲ್ಲ ಏಕವಾಗಿ, ಸೌಂದರ್ಯವೆಲ್ಲ ಏಕವಾಗಿ ಮಂದಹಾಸವಾಗಲಿ, ಬಿರಿದ ಎದೆಯ ಬೆಸೆಯಲಿ ನಿನ್ನ ಪ್ರತಿಭೆ ಕಿರಣದಿ ಅಳುವ ಆತ್ಮರಳಲಿ. ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ಶಾಂತ ವಿಶಾಂತ ಮನದ ವಿರಾಗ ವಿಯೋಗ ತಣಿಸು ತಣಿಸು. ಕಾವ್ಯ ಕಾವ್ಯ ಅಮೃತ ಉಣಿಸು ಮಾನವನೆದೆಗೆ, ಪ್ರೀತಿಯ ಉಣಿಸು ದಾನವನೆದೆಗೆ. ಮೂಡಿ ಮಾತನಾಡಿ, ಎದೆಯಲ್ಲಿ ಮೂಡಿ ಮಾತನಾಡಿ, ಎಲ್ಲಿ ಮಾಯವಾದಳು, ಏನು ಬಯಸಿ ಬಂದಳು, ಏನು ದೋಷ ಕಂಡಳು, ಮತ್ತೆ ಹೇಗೆ ಬರುವಳು? ಕಾವ್ಯಕ್ಕೆ ಧ್ವನಿಯಾಗಿ ಓಂಕಾರ ನುಡಿದ ಪಾದ, ವೇದಾದಿ ಮಂತ್ರಗಳ ಮಾರ್ದನಿಸೋ ದಿವ್ಯ ಪಾದ, ನಿಷ್ಕಲ್ಮಶ ಶಿಶುವಂತ ಲಲಿತ ಕಲಾ ಶುದ್ಧ ಪಾದ, ಕವಿ ಕುಲವೇ ಶರಣೆನ್ನು ಅಕ್ಷರಶಃ ಸತ್ಯ ಪಾದ. ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ಶಾಂತ ವಿಶಾಂತ ಮನದ ವಿರಾಗ ವಿಯೋಗ ತಣಿಸು ತಣಿಸು.
ಓಕೆ, thank you. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ ಅಂತ ಹೇಳ್ತಾ ಈಗ ಮುಂದಿನ ಕಾರ್ಯಕ್ರಮ ವೇದಿಕೆಯ ನಿರೂಪಕರಿಗೆ ನಾನು ಅನುವು ಮಾಡಿಕೊಡ್ತಾ ಇದ್ದೇನೆ. ಸೊ ವೇದಿಕೆ ನಿರೂಪಕರು ಕಂಟಿನ್ಯೂ ಮಾಡಬೇಕು.
ಹಲೋ.